ಪಾಪದಿಂದ ಮನಸ್ಸು ಚಂಚಲ. ಪಾಪ ನಿವಾರಣೆ ಆಯಿತು, ಮನಸ್ಸು ನಿಲ್ತು. ಮೀರಾಬಾಯಿಗೆ ಏನನ್ನ ಚಾಲು ಮಾಡಿದ್ರು, ಹುಚ್ಚಾಗ್ಯಾಳ ಅಂದ್ರು. ಐಸಿ ಲಾಗಿ ಲಗನ್ ಮೀರಾ ಹೋಗೈ ಮಗನ್. ಯಾವಾಗ ಮನುಷ್ಯನಿಗೆ ಆ ಹುಚ್ಚತ್ತದ, ಏನ್ ಹುಚ್ಚು? ಅದು ಮನಸ್ಸಿನಾಗಿನ ಪಾಪ ಎಲ್ಲ ತೊಳೆದು ಬಿಡ್ತದ. ಮನಸ್ಸು ಪವಿತ್ರ ಪವಿತ್ರ ಆಯ್ತು. ಶುದ್ಧ ಚಿತ್ತವ ಪಡೆಯವನು ಮನಸ್ಸಿನೊಳಗಿಂದ ಪಾಪ ಹೋಯ್ತು ಅಂದ್ರೆ ಮನಸ್ಸು ನಿಲ್ತದೆ. ನಮ್ಮ ಮನಸ್ಸೇ ನಿಲ್ಲದ್ರಿ, ನಮ್ಮ ಮನಸ್ಸೇ ಬಹಳ ಚಂಚಲ ಅದರಿ. ಮನದ ಚಂಚಲೆಗೆ ಎತ್ತೆಗೆ ಕಾರಣ ಪಾಪ. ಚಂಚಲ ಯಾಕೈತದ? ಚಂಚಲ ಯಾಕೈತದ? ಪಾಪದಿಂದ ಮನಸ್ಸು ಚಂಚಲ. ಪಾಪ ನಿವಾರಣೆ ಆಯಿತು, ಮನಸ್ಸು ನಿಲ್ತದ. ಪಾಪ ಕಳ್ಕೋಬೇಕಂದ್ರೆ ಗುರುವಿನ ಸ್ತೋತ್ರ ಮಾಡು, ಗುರುವಿನ ಭಜನೆ ಮಾಡು, ಗುರುವಿನ ಚರಿತ್ರೆಯನ್ನು ಹಾಡಿ ಹೋಗು. ಎಷ್ಟು ಚಂದ ಮಾತು ಹೇಳ್ತಾನೆ, ಎಷ್ಟು ಆನಂದದ ಮಾತದ ಇದು. ಯಾವಾಗ ಸದ್ಗುರುನಾಥನನ್ನ ಪರಿಪರಿಯಾಗಿ ಹಾಡ್ತಿ, ಮನದುಂಬಿ ಸ್ತೋತ್ರ ಮಾಡ್ತಿ, ಭಾವದುಂಬಿ ಹಂಗ ಚೈತನ್ಯ ಮಹಾಪ್ರಭುಗಳಂಗ ಭಾವ ವಿಭೋರಾಗಿ ಕುಣಿತಿ, ಮೀರಾಬಾಯಿ ಕುಣದಂಗ ಕುಣಿತಿ. ಮೀರಾಬಾಯಿ ಏನನ್ನ ಚಾಲು ಮಾಡಿದ್ರು, ಹುಚ್ಚಾಗ್ಯಾಳ ಅಂದ್ರು, ಪಾಗಲಹಳ ಅಂದ್ರು. ಪಗ ಗುಂಗುರು ಬಾಂಧ ಮೀರಾ ನಾಚಿದೆ. ಮೇವಾಡದ ಮಹಾರಾಣಿ ಪರಮಾತ್ಮನ ಭಜನೆ ಮಾಡ್ಕೊಂತ ಭಾವ ವಿಭೂರಾಗಕಿ, ಕಾಲ ಗೆಜ್ಜೆ ಕಟ್ಕೊಂಡು ನರ್ತನ ಸೇವೆ ಮಾಡಕಿ, ಮಂದಿ ಅಂದಿರೋದಕ್ಕೆ ನಾಚಿಕೆರ ಬರವಲ್ದಂತ ಜಗತ್ತು ಹುಚ್ಚಂತ ಕರೀತು. ಐಸಿ ಲಾಗಿ ಲಗನ್ ಮೀರಾ ಹೋಗೈ ಮಗನ್ ಓದೋ ಗಲಿ ಗಲಿ ಹರಿಗುಣ ಗಾನೇ ಲಗಿ. ಭಗವಂತನ ಸ್ತೋತ್ರ ಮಾಡ್ತಾಳ, ಭಜನೆ ಮಾಡ್ತಾಳ. ಯಾವಾಗ ಮನುಷ್ಯನಿಗೆ ಆ ಹುಚ್ಚತ್ತದ, ಏನ್ ಹುಚ್ಚು? ಸದ್ಗುರುವಿನ ಭಜನದ ಹುಚ್ಚು, ಸದ್ಗುರುವಿನ ಸ್ತೋತ್ರದ ಹುಚ್ಚು, ಸದ್ಗುರುವಿನ ಜಪದ ಹುಚ್ಚು ಯಾವಾಗ ಮನುಷ್ಯ ಹತ್ತದ, ಆಗ ಅದರ ಪುಣ್ಯದ ಪ್ರತಾಪ ಇಷ್ಟದ, ಅದು ಮನಸ್ಸಿನಾಗಿನ ಪಾಪ ಎಲ್ಲ ತೊಳೆದು ಬಿಡ್ತದ. ಮನಸ್ಸು ಪವಿತ್ರ ಪವಿತ್ರ ಆಯ್ತದ. ಮನಸ್ಸು ಪವಿತ್ರ ಆಯ್ತಂದ್ರೆ ಮನಸ್ಸು ನಿಲ್ತದ. ಮನಸ್ಸು ನಿಲ್ತಂದ್ರೆ ಅವ ಧ್ಯಾನ ಮಾಡ್ತಾನ. ಧಾರಣ ಧ್ಯಾನ, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, ಅಷ್ಟಾಂಗ ಯೋಗದ ಇದು ಪತಂಜಲಿ ಋಷಿ ಹೇಳಿ. ಧಾರಣ ಇಲ್ಲದೆ ಧ್ಯಾನ ಆಗಂಗಿಲ್ಲ ಯಾರಿಗೂ.
ಅದರ ಸಲುವಾಗಿ ಇಲ್ಲಿ ಹೇಳ್ತಾ ಇದ್ದಾನ, ಮನಸ್ಸು ನಿಲ್ಲಬೇಕು. ಪರಮಾತ್ಮ ಗೀತೆಯಲ್ಲಿ ಹೇಳಿದಂತೆ ವ್ಯವಸಾಯಾತ್ಮಿಕ ಬುದ್ಧಿ ಆಗಬೇಕು ಅಂದ್ರೆ ನಿನ್ನ ಮನಸ್ಸು ಪವಿತ್ರ ಆಗ್ಬೇಕು. ಮನಸ್ಸು ಪವಿತ್ರ ಆಗ್ಬೇಕಂದ್ರೆ ಗುರು ಭಜನೆ ಮಾಡ್ಬೇಕು, ಗುರುವಿನ ಸ್ತೋತ್ರ ಮಾಡ್ಬೇಕು, ಗುರುವಿನ ಜಪ ಮಾಡ್ಬೇಕು. ಇವ್ಯಾವ ನನ್ನ ಕೈಲಿ ಆಗಲ್ದು ಅಂದ್ರೆ ಹುಚ್ಚುರು ಬಡಬಡಸಿನಂಗ ಕುಂತಲ್ಲಿ ನಿಂತಲ್ಲಿ ಅವನ ಮಹಿಮಾ ಹೇಳಕ್ ಚಾಲು ಮಾಡ. ಅವನ ಮಹಿಮಾದೊಳಗಿಂತ ತಾಕತ್ತದ. ಜಗತ್ತಿನ ಎಲ್ಲಾ ಸಾಧನ ಒಂದು ಕಡೆ, ಸದ್ಗುರುನಾಥನ ಮಹಿಮಾ ಒಂದು ಕಡೆ. ನಿನ್ನ ಹೃದಯದ ಸಮಸ್ತ ಪಾಪಗಳು ಸುಟ್ಟು ಭಸ್ಮ ಮಾಡ್ತಾನೆ ಸದ್ಗುರುನಾಥ. ಆ ಸಮಯದೊಳಗೆ ಮನಸ್ಸು ಮಡಿ ಆಯ್ತದ. ಮನಸ್ಸು ಮಡಿ ಆಯ್ತು ಅಂದ್ರೆ ನಿಂತು ಬಿಡ್ತದ. ನಿಂತು ಬಿಟ್ಟತು ಅಂದ್ರೆ ನೋಡಾಕ ಚಾಲು ಮಾಡ್ತದ. ಸದ್ಗುರುನಾಥನನ್ನೇ ಧ್ಯಾನಿಸಕ್ ಚಾಲು ಮಾಡ್ತದ. ಅದರ ಸಲುವಾಗಿ ಹೇಳಿದ್ರೆ ಅವರು ಶುದ್ಧ ಚಿತ್ತವ ಪಡೆದ ಹೃದಯದಲ್ಲಿ ಸದ್ಗುರುವ ಧ್ಯಾನಿಸುವನು. ಹೃದಯದೊಳಗೆ ಸದ್ಗುರುನಾಥನ ಧ್ಯಾನ ಮಾಡ್ತಾನ. ಹೃದಯದೊಳಗ ಧಾರಾಕಾಶ ಈ ಬೆರಳಿನಷ್ಟು ಅಲ್ಲಿ ಒಂದು ಆಕಾಶದ, ಆ ಆಕಾಶದೊಳಗ ತನ್ನ ಚಿತ್ತವನ್ನ ನಿಲ್ಲಿಸಿ ಅಲ್ಲಿ ಕುಂಭಕ ಮಾಡಿ ಅಲ್ಲಿ ಪರಮಾತ್ಮನ ವಿರಾಟ್ ರೂಪವನ್ನು ನೋಡಾಕ ಚಾಲು ಮಾಡ್ತಾನ. ಅವನಿಗೆ ಧ್ಯಾನಕ ಅಧಿಕಾರಿ ಅವೈತಾನ. ಧಾರಣ ಯಾವನಿಗಾಗ್ಯದೋ ಅವನೇ ಧ್ಯಾನಕ ಅಧಿಕಾರಿ ಐತಾನ. ಧಾರಣ ಅಂದ್ರೆ ಮನಸ್ಸು ನಿಲ್ಲಬೇಕು. ಯಾರ ಮನಸ್ಸು ನಿಲ್ತದ ಅಂದ್ರೆ ಯಾರ ಮನಸ್ಸಿನಾಗಿನ ಪಾಪ ಸಂಪೂರ್ಣ ನಾಶ ಆಗ್ಯದ ಅವನ ಮನಸ್ಸು ನಿಲ್ತದ. ಮನಸ್ಸು ನಿಲ್ಬೇಕಂದ್ರೆ ಪಾಪ ನಾಶ ಆಗ್ಬೇಕು. ಪಾಪ ನಾಶ ಆಗ್ಬೇಕಂದ್ರೆ ಗುರುವಿನ ಕೊಂಡಾಡ್ಬೇಕು, ಅವನ ಮಹಿಮೆಯನ್ನ ಹಾಡಿ ಹರಿಸ. ಅದಕ್ಕ ಶರೀರವಿರುವವರೆಗೆ ಮನದಿ ಹಾಡಿ ಹರಿಸಿದನು ಅಂತ ಪಿತಾಂಬರಯ್ಯನವರು ಜೋಗಳ ಬಂದೊಳಗೆ ಸಾಯೂತನ ಅಂದವ. ಈ ಶರೀರದೊಳಗಿಂದ ಲಾಸ್ಟ್ ಉಸಿರು ಹೋಗತನನು ನಾನು ನಿನಗೆ ಹಾಡ್ಕೊಂತಾನೆ ನನ್ನ ಪ್ರಾಣ ಬಿಡ್ತೀನಿ ಅಂತ ಪಿತಾಂಬರಯ್ಯನವರು ಪ್ರಮಾಣ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಇಲ್ಲಿ ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಇದ್ದಾರೆ ಪುಣ್ಯಾತ್ಮರು. ಅಪ್ಪ ನೀ ಏನ್ ಮಾಡು ಅಂದ್ರೆ ಸದ್ಗುರುನಾಥನನ್ನ ಹೃದಯದೊಳಗೆ ಧ್ಯಾನ ಮಾಡ್ತಾನ. ಹೀಗೆ ಧ್ಯಾನ ಮಾಡ್ಕೊಂತವ ಅವನ ಮನ್ಯಾಗದ. ಸದ್ಗುರು ಭಜನೆ ಸದ್ಗುರು ಧ್ಯಾನ ಮಾಡ್ಕೊಂತ ಅವನ ಮನ್ಯಾಗದಾನ. ಅವ ಗುರುಗಳಿಗೆ ಹುಡುಕ್ಲಕ್ ಹೋಗಿಲ್ಲ. ಎಂದ ಇವನ ಮನಸ್ಸು ಅವನ ಮ್ಯಾಲ ಇಟ್ಟ, ಇವನಿಗೆಂದ ಗುರುವಿನ ಧ್ಯಾನ ಪ್ರಾರಂಭ ಆಯಿತು. ಆ ಸಮಯದೊಳಗೆ ಸದ್ಗುರುನಾಥನೇ ಇವ ಎಲ್ಲೆಲ್ಲ ಅಲ್ಲಿ ಹುಡುಕೋತ ಬರ್ತಾನ. ರಾಮಕೃಷ್ಣ ಪರಮಹಂಸರು ಎಲ್ಲೆರ ಅಲ್ಲಿ ತನ ತೋತಾಪುರಿ ಅನ್ನುವ ಸದ್ಗುರು ಪರಮಹಂಸರಿಗೆ ಹುಡುಕೋತ ಬಂದಾನ. ಪರಮಹಂಸರು ಗುರುವಿನ ತನ ಹೋಗಿಲ್ಲ. ಅದಕ್ಕೆ ಇಲ್ಲಿ ಶಬ್ದ ಬರೀತಾರೆ, ಇಲ್ಲಿ ಮಜಾ ಬರೀತಾರ ಅವರು. ಗುರು ಭಕ್ತ ಎಲ್ಲಿಗೆ ಹೋಗೋ ಜರೂರತ್ತಿಲ್ಲ. ಗುರು ಅವನಿಗೆ ವಶ ಆಗ್ಯಾನ. ಎದರಿಂದ ವಶ ಮಾಡ್ಕೊಂಡಾನ? ಅವನು ಭಜನೆ ಮಾಡಿ, ಅವನ ಚರಿತ್ರದ ಪಾರಾಯಣ ಮಾಡಿ, ಅವನ ಗುಣಕಥೆಯನ್ನ ವರ್ಣನ ಮಾಡಿ ಅವನಿಗೆ ವಶ ಮಾಡ್ಕೊಂಡಿದ್ದಾನ. ಸದ್ಗುರುನಾಥ ಅವನಿಗೆ ಆಶೀರ್ವಾದ ಮಾಡಿದಾನ. ಅದರ ಸಲುವಾಗಿ ಇದ್ದ ಸ್ಥಾನಕ್ಕೆ ಬಂದು ಗುರುವರ ನವರ ದೃಷ್ಟಿಗೆ ಕಾಣುವನು. ಇಂಥ ಪುಣ್ಯಾತ್ಮ ಹಿಂಗ ಧ್ಯಾನ ಮಾಡುವಂತವ, ಹಿಂಗ ಕುಂತಲ್ಲಿ ನಿಂತಲ್ಲಿ ಹಾಡುವಂತವ, ಇವ ಎಲ್ಲೇನಾಗಿ ತನ್ನ ಸದ್ಗುರು ಹುಡುಕಂತ ಬರ್ತಾನ. ಬದ್ಧರಲ್ಲಿ ಬರಿಯವನು ಜ್ಞಾನವನ್ನಿತ್ತು ತರಿಪನು. ಈ ರೀತಿ ಸಂಸಾರದೊಳಗೆ ದುಃಖಿಯಾಗಿರುವ ಜೀವ ಈ ಸಾಧನ ಮಾಡ್ದ ಅಂದ್ರ ಸದ್ಗುರುನಾಥ ಅವನ ಮನಿತನ ಹೋಗಿ ಅವನಿಗೆ ಆಶೀರ್ವಾದ ಮಾಡಿ ಜನ್ಮ ಮರಣ ರೂಪಾತ್ಮಕವಾದ ಸಂಸಾರ ಬಂಧನದಿಂದ ಅವನಿಗೆ ಮುಕ್ತ ಮಾಡ್ತಾನಪ್ಪ. ಅದರ ಸಲುವಾಗಿ ಮುಕ್ತಿಯ ಸಾಧನ ಸದ್ಗುರು ಸಿದ್ಧಾರೂಢರ ಚರಿತ್ರೆ.